ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ವಿಶೇಷವಾದಂಥ ವಿಡಿಯೋ ಒಂದರ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನೀವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿಡಿಯೋ ಇದು. ಧಾರ್ಮಿಕತೆಯ ಸೋಗಿನಲ್ಲಿ ಪ್ರಭಾವನ್ನ ಬಳಸಿ ಅದೆಷ್ಟೋ ಜನರ ಕುಟುಂಬವನ್ನ ಹೇಗೆ ಸರ್ವನಾಶ ಮಾಡಿದ್ರು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಇಲ್ಲಿ ಅರ್ಥ ಆಗ್ತಾ ಹೋಗುತ್ತೆ. ಬಂಧುಗಳೇ, ಈಗಿನ ಜನರೇಷನ್ ಒಂದಷ್ಟು ಜನ ಮರ್ತಿರಬಹುದು, ಒಂದಷ್ಟು ಜನಕ್ಕೆ ನೆನಪಿರಬಹುದು, ಆದ್ರೆ ದೇಶ ಎಂದಿಗೂ ಕೂಡ ಮರೆಯಲಾಗದಂತ ಅತೀ ದೊಡ್ಡ ಪ್ರಕರಣ ಇದು. ಇಂದಿಗೂ ಕೂಡ ಸಂತ್ರಸ್ತರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಇಂದಿಗೂ ಕೂಡ ದೇಶಾದ್ಯಂತ ಆಗಾಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾನೆ ಇರುತ್ತೆ. ಆ ಪ್ರಕರಣ ಯಾವುದು ಅಂದ್ರೆ ಅಜ್ಮೀರ್ ದರ್ಗಾ ಪ್ರಕರಣ. ನಿಮ್ಮಲ್ಲಿ ಒಂದಷ್ಟು ಜನ ಕೇಳಿರಬಹುದು, ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸ್ತಾಪ ಆಗ್ತಾನೆ ಇರುತ್ತೆ. ಬಂಧುಗಳೇ, ಇಲ್ಲಿ ಏನಾಗಿತ್ತು ಅಂದ್ರೆ ಅಜ್ಮೀರ್ನಲ್ಲಿ ಇರುವಂತಹ ಒಂದು ದರ್ಗಾ ಪುಣ್ಯಕ್ಷೇತ್ರ ಅಂತ ಮುಸ್ಲಿಂ ಸಮುದಾಯದವರು ಅಲ್ಲಿ ಪೂಜಿಸ್ತಾ ಇದ್ದಂತಹ ಕ್ಷೇತ್ರ ಅದು. ಆ ಕ್ಷೇತ್ರವನ್ನ ನೋಡಿಕೊಳ್ತಾ ಇದ್ದಂತ ಒಂದು ಕುಟುಂಬ ಅಥವಾ ಉಸ್ತುವಾರಿಯನ್ನು ವಹಿಸಿದ್ದಂತ ಅತ್ಯಂತ ಪ್ರಭಾವಿ ಕುಟುಂಬ. ಆ ಪ್ರಭಾವಿ ಕುಟುಂಬದ ಒಂದಷ್ಟು ದುರುಳರು, ರಾಕ್ಷಸರು 250ಕ್ಕೂ ಅಧಿಕ ಹಿಂದೂ ಹೆಣ್ಣು ಮಕ್ಕಳನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡಿದ್ರು. ಅವ್ರನ್ನ ಬ್ಲಾಕ್ ಮೇಲ್ ಮಾಡಿದ್ರು. ಅವರ ಕುಟುಂಬ ಜೀವನ ಪೂರ್ತಿ ಕಣ್ಣೀರು ಹಾಕುವ ರೀತಿಯಲ್ಲಿ ಮಾಡಿದ್ರು. ಅಂತಿಮವಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕಾನೂನು ಹೋರಾಟಗಳೆಲ್ಲವೂ ಕೂಡ ನಡೀತು. ಸಾರ್ವಜನಿಕವಾಗಿ ನಾನಾ ರೀತಿಯಲ್ಲಿ ಚರ್ಚೆಲ್ಲವೂ ಕೂಡ ಆಯಿತು. ಕಾನೂನು ರೀತಿಯಲ್ಲಿ ಪ್ರಕ್ರಿಯೆಗಳು ಹಂತ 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 ಹಂತವಾಗಿ ನಡೆದು ಬರೋಬ್ಬರಿ 32 ವರ್ಷದ ಬಳಿಕ ಅಂತಿಮ ತೀರ್ಪು ಕಳೆದ ವರ್ಷವಷ್ಟೇ ಪ್ರಕಟ ಆಯಿತು. ಈ ಪ್ರಕರಣದ ಮೂಲಕ ನಮ್ಮ ಕಾನೂನಿನ ನಿಷ್ಕ್ರಿಯತೆ, ನಮ್ಮ ಪೊಲೀಸರ ಬೇಜವಾಬ್ದಾರಿತನ, ಪ್ರಭಾವಿಗಳಾದ ಸಂದರ್ಭದಲ್ಲಿ ಹೇಗೆಲ್ಲ ಕಾನೂನನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಳ್ಬಹುದು ಅದೆಲ್ಲವೂ ಕೂಡ ಹೊರಗಡೆ ಬಂದಂತಹ ಪ್ರಕರಣ ಇದು. ಮತ್ತೊಂದು ಕಡೆಯಿಂದ ಸಂತ್ರಸ್ತ ಕುಟುಂಬಸ್ಥರಿದಾರಲ್ಲ, ಪ್ರತಿ ದಿನವೂ ಕೂಡ ಕಣ್ಣೀರು ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಇವತ್ತಿಗೂ ಕೂಡ ಅದೆಷ್ಟೋ ಮಂದಿ ಕಣ್ಣೀರನ್ನ ಹಾಕ್ತಾನೆ ಇದ್ದಾರೆ. ಆ ಸಂತ್ರಸ್ತ ಕುಟುಂಬದಲ್ಲಿ ಒಂದಷ್ಟು ಮಂದಿ ಮುಂದೆ ಬಂದ್ರು, ಒಂದಷ್ಟು ಮಂದಿ ಮುಂದೆ ಬರಲಿಲ್ಲ, ಇನ್ನೊಂದಷ್ಟು ಮಂದಿ ಪ್ರಾಣವನ್ನ ಕಳ್ಕೊಳ್ಳುವ ಹಂತಕ್ಕೂ ಕೂಡ ಹೊರಟೋಗ್ಬಿಟ್ರು. 250 ವಿದ್ಯಾರ್ಥಿನಿಯರು ಅಂದ್ರೆ ಅದು ಸಾಮಾನ್ಯವಾದಂತ ವಿಚಾರ ಅಲ್ವೇ ಅಲ್ಲ. ಅದೇನು ಅನ್ನೋದನ್ನ ವಿವರವಾಗಿ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ನಾನಾಗ್ಲೇ ಹೇಳಿದಾಗೆ ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ಬಂಧುಗಳೇ, ರಾಜಸ್ಥಾನದ ಅಜ್ಮೀರ್ನಲ್ಲಿ ಇರುವಂತ ಅಜ್ಮೀರ್ ಶರೀಫ್ ದರ್ಗಾ ಅಂತ ಮುಸ್ಲಿಂ ಸಮುದಾಯದವರ ಪುಣ್ಯಕ್ಷೇತ್ರ ಇದು. ಪ್ರತಿ ವರ್ಷ ಇಲ್ಲಿಗೆ ಲಕ್ಷಾಂತರ ಮಂದಿ ಭಕ್ತರು ಅಲ್ಲಿಗೆ ತೆರಳ್ತಾರೆ. ಅವರದ್ದೇ ಆದಂತ ರೀತಿಯಲ್ಲಿ ಪೂಜೆ ಪುನಸ್ಕಾರ ಅಂತದೆಲ್ಲವನ್ನೂ ಕೂಡ ಮಾಡ್ತಾರೆ. ಈ ದರ್ಗಾವನ್ನ ನೋಡಿಕೊಳ್ಳೋದಕ್ಕೆ ಕದೀಮ್ ಎನ್ನುವಂತ ಒಂದು ಫ್ಯಾಮಿಲಿ ಇದೆ. ಅಂದ್ರೆ ಆ ಫ್ಯಾಮಿಲಿಗೆ ಇದರ ಉಸ್ತುವಾರಿಯನ್ನ ವಹಿಸಲಾಗಿದೆ ಅಥವಾ ಅದರ ಮ್ಯಾನೇಜ್ಮೆಂಟ್ ಅನ್ನ ನೋಡಿಕೊಳ್ಳುವಂತ ಫ್ಯಾಮಿಲಿ ಇದು. ಆ ಫ್ಯಾಮಿಲಿಯಲ್ಲಿ ಫಾರೂಕ್, ನಫೀಸ್, ಅನ್ವರ್ ಎನ್ನುವಂತ ದುರುಳರು ಇರ್ತಾರೆ. ಇವ್ರು ಯಾರು ಅಂದ್ರೆ ಒಂದು ಕಡೆಯಿಂದ ಆ ಕದೀಮ್ ಫ್ಯಾಮಿಲಿ ಇದೆಯಲ್ಲ, ಅದರಲ್ಲಿ ಭಾಗಿ ಅಂದ್ರೆ ಅದರಲ್ಲಿ ಇರುವಂತವ್ರು. ಆ ಫ್ಯಾಮಿಲಿಯವರು ಅಂದ್ರೆ ಆ ಭಾಗದಲ್ಲಿ ಒಂದು ರೀತಿಯಲ್ಲಿ ಸೆಲೆಬ್ರಿಟಿಗಳ ರೀತಿಯಲ್ಲಿ ಅತ್ಯಂತ ಪ್ರಭಾವಿಗಳು. ಅವರು ಹೇಳಿದಂತ ಮಾತು ಅಲ್ಲಿ ನಡೆಯುತ್ತೆ. ಕಾನೂನನ್ನ ತಮಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುವಷ್ಟರ ಮಟ್ಟಿಗೆ ಅವರು ಸ್ಟ್ರಾಂಗ್ ಆಗಿ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಯೂತ್ ಕಾಂಗ್ರೆಸ್ನಲ್ಲೂ ಕೂಡ ಗುರುತಿಸಿಕೊಂಡಿದ್ದಂಥವ್ರು ಈ ದುರುಳರು.
ಇಲ್ಲಿ ಏನಾಗುತ್ತೆ ಅಂದ್ರೆ, ಓರ್ವ ವ್ಯಕ್ತಿ, ಆತನ ಹೆಸರು ಫಾರೂಕ್ ಅಂತ ಹೇಳಿ, ಆತ ಒಮ್ಮೆ ಏನ್ ಮಾಡ್ತಾನೆ ಅಂದ್ರೆ, ಆ ಅಜ್ಮೀರ್ನಲ್ಲೇ ಒಂದು ಶಾಲೆಯಲ್ಲಿ ಓದ್ತಾ ಇದ್ದಂಥ ವಿದ್ಯಾರ್ಥಿನಿಯನ್ನ ಹಾಗೋ ಹೀಗೋ ಮಾಡಿ ತನ್ನ ಬಲೆಗೆ ಬೀಳಿಸಿಕೊಳ್ತಾನೆ. ಆ ವಿದ್ಯಾರ್ಥಿನಿಗೆ ಆ ವಯಸ್ಸಿನಲ್ಲಿ ಏನು ಎತ್ತ ಅಂತ ಗೊತ್ತಾಗದಂತ ವಯಸ್ಸು, ಆರಾಮಾಗಿ ಫಾರೂಕ್ಗೆ ಆ ವಿದ್ಯಾರ್ಥಿನಿ ಅಟ್ರಾಕ್ಟ್ ಆಗಿ ಬಿಡ್ತಾಳೆ. ಈತ ಏನೇನೋ ಹೇಳಿ ಆ ವಿದ್ಯಾರ್ಥಿನಿಯನ್ನ ತನ್ನ ಬಲೆಗೆ ಬೀಳಿಸ್ಕೊಳ್ತಾನೆ. ಅದಾದ ಬಳಿಕ ಪ್ರೀತಿ, ಪ್ರೇಮ, ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಶುರುವಾಗ್ಬಿಡುತ್ತೆ. ಆ ವಿದ್ಯಾರ್ಥಿನಿ ಆ ಪ್ರೀತಿಯ ಅಲೆಯಲ್ಲಿ ತೇಲೋದಿಕ್ಕೆ ಶುರು ಮಾಡ್ಕೊಳ್ತಾಳೆ. ಒಂದು ಸಮಯ ಆಗ್ತಾ ಇದ್ದ ಹಾಗೆ ಆ ವಿದ್ಯಾರ್ಥಿನಿಯನ್ನ ತನ್ನ ಫಾರ್ಮ್ ಹೌಸ್ಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ತನಗೆ ಬೇಕಾದ ರೀತಿಯಲ್ಲಿ ಆ ವಿದ್ಯಾರ್ಥಿನಿಯನ್ನ ಬಳಸಿಕೊಳ್ತಾನೆ. ಆಗ ಆ ವಿದ್ಯಾರ್ಥಿನಿಗೆ ಈತನ ನಿಜ ಬಣ್ಣ ಗೊತ್ತಾಗುತ್ತೆ. ಆದ್ರೆ ಅಷ್ಟರ ಒಳಗಾಗಿ ಆ ಸಂದರ್ಭದ ಫೋಟೋವನ್ನ ಈತ ತೆಗೆದಿಟ್ಕೊಳ್ತಾನೆ. ಈಗಿನ ರೀತಿಯಲ್ಲಿ ಮೊಬೈಲ್ ಅಂತದ್ದು ಯಾವುದು ಕೂಡ ಇರಲಿಲ್ಲ. ಆಗ ಕ್ಯಾಮ್ರಾ ಎಲ್ಲವನ್ನು ಕೂಡ ಬಳಸಲಾಗ್ತಾ ಇತ್ತು. ನಿಗೂಢವಾಗಿ ಒಂದು ಕಡೆ ಕ್ಯಾಮ್ರಾ ಇಟ್ಟು ಆ ಸಂದರ್ಭದ ಫೋಟೋವನ್ನ ತೆಗೆದು ಇಟ್ಕೊಳ್ತಾನೆ ಆತ. ಅದಾದ ಬಳಿಕ ಆ ಫೋಟೋವನ್ನ ಇಟ್ಕೊಂಡು ಆ ವಿದ್ಯಾರ್ಥಿನಿಗೆ ಆತ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾನೆ. ನಾನು ಕರೆದಾಗ್ಲೆಲ್ಲ ಬರಬೇಕು, ಕೇವಲ ನನ್ನ ಜೊತೆಗೆ ಮಾತ್ರ ಅಲ್ಲ, ನನ್ನ ಜೊತೆಗೆ ಯಾರಿದ್ದಾರೆ ಸ್ನೇಹಿತರು ಅವರ ಜೊತೆಗೂ ಬರಬೇಕು ಎನ್ನುವ ರೀತಿಯಲ್ಲಿ ಆತ ಹೇಳ್ತಾನೆ. ಆ ವಿದ್ಯಾರ್ಥಿನಿ ಪರಿಸ್ಥಿತಿ ಹೇಗಾಗಬೇಡ ಹೇಳಿ, ಆಕೆ ಯಾರ ಬಳಿಯೂ ಕೂಡ ಹೇಳಲಾಗದಂತ ಪರಿಸ್ಥಿತಿ, ಆತ ಹೇಳ್ದಂಗೆ ಕೇಳೋದಕ್ಕೆ ಆಕೆ ಶುರು ಮಾಡ್ಕೊಂಡು ಬಿಡ್ತಾಳೆ. ಅದಾದ ಬಳಿಕ ಆತ ಏನ್ ಮಾಡ್ತಾನೆ ಅಂದ್ರೆ, ಆ ವಿದ್ಯಾರ್ಥಿನಿಗೆ ಒತ್ತಡವನ್ನ ಹೇರ್ತಾನೆ. ನೀನು ನಿನ್ನ ಸ್ನೇಹಿತೆಯರನ್ನ ಇಲ್ಲಿ ಕರ್ಕೊಂಡು ಬರಬೇಕು, ಪಾರ್ಟಿ ನೆಪದಲ್ಲೋ ಅಥವಾ ಒಂದು ಒಳ್ಳೆ ಫಾರ್ಮ್ ಹೌಸ್ ಇದೆ ಎನ್ನುವ ರೀತಿಯಲ್ಲೋ ಕರ್ಕೊಂಡು ಬರಬೇಕು, ಇಲ್ಲ ಅಂತಾದ್ರೆ ಈ ಫೋಟೋವನ್ನ ಹೊರಗಡೆ ಲೀಕ್ ಮಾಡಿಬಿಡ್ತೀನಿ ಎನ್ನುವ ರೀತಿಯಲ್ಲಿ. ಆ ವಿದ್ಯಾರ್ಥಿನಿ ಅನಿವಾರ್ಯವಾಗಿ ತನ್ನ ಸ್ನೇಹಿತೆಯರನ್ನು ಕೂಡ ಕರ್ಕೊಂಡು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಇದು ಒಂದು ಕಡೆಯಿಂದ ನಡೀತಾ ಇದ್ರೆ, ಮತ್ತೊಂದು ಕಡೆಯಿಂದ ಆ ಫಾರೂಕ್ ಏನ್ ಮಾಡ್ತಾ ಇದ್ದ ಅಂದ್ರೆ, ಇನ್ನೊಂದಷ್ಟು ವಿದ್ಯಾರ್ಥಿನಿಯರಿಗೆ ಗಾಳ ಹಾಕಿ, ನಿಮ್ಮನ್ನ ಯೂತ್ ಕಾಂಗ್ರೆಸ್ಗೆ ಸೇರಿಸ್ತೀನಿ ಅಥವಾ ನಿಮ್ಮ ಪಕ್ಷಕ್ಕೆ ಸೇರ್ಪಡೆಯನ್ನ ಮಾಡ್ಕೊಳ್ತೀನಿ, ನಿಮ್ಗೆ ಹಾಗೆ ಭವಿಷ್ಯ ಕಟ್ಕೊಡ್ತೀನಿ, ಹೀಗೆ ಹೇಗೆ ಹಾಗೆ ಅಂತೇಳಿ ಆ ರೀತಿಯಲ್ಲೂ ಕೂಡ ಒಂದಷ್ಟು ವಿದ್ಯಾರ್ಥಿನಿಯರನ್ನ ಆತ ಕರ್ಕೊಂಡು ಬರ್ತಾ ಇದ್ದ. ಈ ರೀತಿಯಾಗಿ ಒಬ್ಬರಿಂದ ಇಬ್ಬರು, ಇಬ್ಬರಿಂದ ಮೂವರು, ಮೂವರಿಂದ ನಾಲ್ವರು, ಈ ರೀತಿಯಾಗಿ ಆ ಚೈನ್ ಅಥವಾ ಆ ಸೀರೀಸ್ ಏನಿದೆ ಅದು ಹಾಗೇ ಮುಂದುವರಿತಾನೆ ಹೋಗುತ್ತೆ. ಆರಂಭದಲ್ಲಿ ಫಾರೂಕ್ ಮಾತ್ರ ಹೆಣ್ಣು ಮಕ್ಕಳ ಮೇಲೆ ಎರಗ್ತಾ ಇದ್ದ. ಬರ್ತಾ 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 ಹೆಣ್ಣು ಮಕ್ಕಳು ಆ ಫಾರ್ಮ್ ಹೌಸ್ಗೆ ಬರ್ತಾ ಇದ್ದ ಹಾಗೆ ಐದಾರು ಜನ ದುರುಳರು, ಒಮ್ಮೊಮ್ಮೆ 7 ಮಂದಿ, ಒಮ್ಮೊಮ್ಮೆ 8 ಮಂದಿ ತಮಗೆ ಬೇಕಾದ ರೀತಿಯಲ್ಲಿ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಅದೇ ಸಂದರ್ಭದಲ್ಲಿ ಅವರ ಫೋಟೋವನ್ನ ಕೂಡ ತೆಗಿತಾರೆ. ಆ ಫೋಟೋವನ್ನ ಹೇಗೆ ತೆಗಿತಾ ಇದ್ರು ಅಂದ್ರೆ, ಆ ವಿದ್ಯಾರ್ಥಿನಿಯರು ಕಾಂಪ್ರಮೈಸ್ ಪೊಸಿಷನ್ ಅಲ್ಲಿ ಇದ್ದ ಹಾಗೆ, ಅಂದ್ರೆ ಇಲ್ಲಿ ಒತ್ತಡ, ಫೋರ್ಸ್ ಅಂತದ್ ಯಾವುದು ಕೂಡ ಇಲ್ಲ, ಆ ವಿದ್ಯಾರ್ಥಿನಿಯರೇ ಬಯಸಿಯೇ ಇವರ ಜೊತೆಗೆ ಇದ್ದಾರೆ ಎನ್ನುವ ರೀತಿಯಲ್ಲಿ ಆ ಫೋಟೋವನ್ನ ಹೇಗೋ ತೆಗೆದು ಹಿಡ್ಕೊಳ್ತಾ ಇದ್ರು. ಅದಾದ ಬಳಿಕ ವಿದ್ಯಾರ್ಥಿನಿಯರಿಗೆ ಬ್ಲಾಕ್ ಮೇಲ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು, ನಿರಂತರವಾಗಿ ಹೆದರಿಸ್ತಾ ಇದ್ರು. ಆ ವಿದ್ಯಾರ್ಥಿನಿಯರಿಗೆ ಏನ್ ಮಾಡ್ಬೇಕೇನು ಅಂತ ಗೊತ್ತಿಲ್ಲ. ಇವರ ಭಯಕ್ಕೆ ಅವರು ಹೆದರಿ ಹಾಗೆ ಹೆಣ್ಣುಮಕ್ಕಳನ್ನ ಕರ್ಕೊಂಡು ಬರ್ತಾನೆ ಇರ್ತಾರೆ. ಆ ಸಂಖ್ಯೆ 100 ಆಗತ್ತೆ, 200 ಆಗತ್ತೆ, 250 ಅಂತನೂ ಕೂಡ ಹೇಳಲಾಗತ್ತೆ. ಆ ಸಂಖ್ಯೆ ಎಷ್ಟಿದೆಯೋ ಗೊತ್ತಿಲ್ಲ. ಆ ಫಾರ್ಮ್ ಹೌಸ್ಗೆ ವಿದ್ಯಾರ್ಥಿನಿಯರು ಬರ್ತಾನೆ ಹೋಗ್ತಾರೆ, ಇವ್ರು ಫೋಟೋ ತಗೋತಾರೆ, ಆ ವಿದ್ಯಾರ್ಥಿನಿಯರ ಮೇಲೆ ಸಾಮೂಹಿಕವಾಗಿ ಎರಗುವಂತ ಕೆಲಸವನ್ನ ಮಾಡ್ತಾನೆ ಹೋಗ್ತಾರೆ. ಈ ರೀತಿಯಾಗಿ ಕೃತ್ಯ ಎಲ್ಲವೂ ಕೂಡ ನಡೀತಾ ಇತ್ತು. ಹೀಗೆ ನಡೆಯುವಂತ ಸಂದರ್ಭದಲ್ಲಿ ಇವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ, ಒಂದು ಸ್ಥಳೀಯ ಸ್ಟುಡಿಯೋಗೆ ಹೋಗಿ, ಫೋಟೋ ಸ್ಟುಡಿಯೋಗೆ ಹೋಗಿ ಆ ಫೋಟೋಗಳಿಗೆ ಕಲರ್ ರೂಪವನ್ನ ಕೊಡ್ತಾ ಇದ್ರಂತೆ ಅಥವಾ ಆ ಫೋಟೋವನ್ನ ಇಂಪ್ರೂವೈಸ್ ಮಾಡ್ತಾ ಇದ್ರಂತೆ ತಮ್ಮ ಜೊತೆಗೆ ಇಟ್ಕೊಳ್ಬೇಕು ಎನ್ನುವಂತ ಕಾರಣಕ್ಕಾಗಿ. ಹೀಗೆ ಒಮ್ಮೆ ಆ ರೀತಿಯಾಗಿ ಸ್ಟುಡಿಯೋಗೆ ಹೋದಂತ ಸಂದರ್ಭದಲ್ಲಿ ಈ ದೈನಿಕ್ ನವಜ್ಯೋತಿ ಎನ್ನುವಂತ ಒಂದು ಪತ್ರಿಕೆ, ಸ್ಥಳೀಯ ಪತ್ರಿಕೆಯ ರಿಪೋರ್ಟರ್ ಒಬ್ರು ಅಲ್ಲಿಗೆ ಬಂದಿರ್ತಾರೆ. ರಿಪೋರ್ಟರ್ ಒಬ್ರು ಬಂದಂತ ಸಂದರ್ಭದಲ್ಲಿ ಅಲ್ಲಿ ಆಕ್ಟಿವಿಟೀಸ್ ಎಲ್ಲವೂ ಕೂಡ ನಡೀತಿರುತ್ತಲ್ಲ, ಫೋಟೋ ರೀಲ್ಸ್ ಅನ್ನ ತೆಗೆದುಕೊಂಡು ಹೋಗೋದು, ಅಲ್ಲಿ ಒಂದಷ್ಟು ಗುಸು ಗುಸು ಮಾತಾಡೋದು, ಇಂಥದ್ದೆಲ್ಲವೂ ಕೂಡ ನಡೆಯುವಂತ ಸಂದರ್ಭದಲ್ಲಿ ಆ ರಿಪೋರ್ಟರ್ಗೆ ಕುತೂಹಲ ಆಗಿ ಆ ಸ್ಟುಡಿಯೋದವನ ಬಳಿ ಕೇಳ್ತಾರೆ ಇವರು, ಏನಿದು ಫೋಟೋಸ್ಗಳು, ಏನಾಗ್ತಾ ಇದೆ, ಏನಿದು ರೀಲ್ಸ್ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಫೋಟೋ ಸ್ಟುಡಿಯೋದವನ ರಿಪೋರ್ಟರ್ಗೆ ಎಲ್ಲವನ್ನೂ ಕೂಡ ತೋರಿಸುವಂತ ಕೆಲಸವನ್ನ ಮಾಡ್ತಾರೆ. ನೋಡ್ತಾ ಇದ್ದ ಹಾಗೆ ರಿಪೋರ್ಟರು ಅರೆಕ್ಷಣ ಶಾಕ್ ಆಗಿ ಹೋಗಿಬಿಡ್ತಾರೆ, ದಂಗು ಬಡಿದು ಹೋಗಿಬಿಡ್ತಾರೆ. ತಕ್ಷಣವೇ ರಿಪೋರ್ಟರ್ ಹಿಂದೆ ಮುಂದೆ ನೋಡೋದಿಲ್ಲ. ಸ್ಥಳೀಯ ಪತ್ರಿಕೆಯ ರಿಪೋರ್ಟರ್ ಯಾವುದಕ್ಕೂ ಕೂಡ ಯೋಚನೆ ಮಾಡೋದಿಲ್ಲ. ಅವರೆಷ್ಟೇ ಪ್ರಭಾವಿಯಾಗಿರ್ಲಿ, ಎಷ್ಟೇ ಹಣ ಇರಲಿ, ಎಷ್ಟೇ ರಾಜಕೀಯ ಬೆಂಬಲ ಇರಲಿ, ನಾನಿದನ್ನ ಹೊರಗಡೆ ಬಹಿರಂಗ ಪಡಿಸ್ತೀನಿ ಅಂತ ಹೇಳಿ 1992ರ ಸಂದರ್ಭದಲ್ಲಿ, ಈ ಕೃತ್ಯ ಆರಂಭ ಆಗಿದ್ದು 1989ರಲ್ಲಿ, ರಿಪೋರ್ಟರ್ ಅದನ್ನ ಪತ್ರಿಕೆಯಲ್ಲಿ ಪ್ರಕಟ ಮಾಡಿದ್ದು 1992ರ ಸಂದರ್ಭದಲ್ಲಿ ದೈನಿಕ್ ನವಜ್ಯೋತಿ ಪೇಪರ್ನ ಫ್ರಂಟ್ ಪೇಜ್ನಲ್ಲಿ ಈ ಸುದ್ದಿ ಜೊತೆಗೆ ಒಂದಷ್ಟು ಫೋಟೋಸ್ಗಳೆಲ್ಲವೂ ಕೂಡ ಪ್ರಕಟ ಆಗಿಬಿಡುತ್ತೆ. ಆ ಫೋಟೋಸ್ ಅಲ್ಲಿ ಹೆಣ್ಮಕ್ಳ ಮುಖ ಕಾಣದ ರೀತಿಯಲ್ಲಿ ಅವರು ಪ್ರಕಟವನ್ನು ಕೂಡ ಮಾಡಿರ್ತಾರೆ. ಆಗ ಇಡೀ ರಾಜಸ್ಥಾನ, ಅಜ್ಮೀರ್ ಎಲ್ಲ ಕಡೆಗಳಲ್ಲೂ ಕೂಡ ಈ ಸುದ್ದಿ ಸದ್ದು ಮಾಡೋದಕ್ಕೆ ಶುರುವಾಗಿಬಿಡುತ್ತೆ. ಆ ಪತ್ರಿಕೆಯವರಿಗೆ ಹೆದರಿಸಲಾಗುತ್ತೆ, ಆ ಪತ್ರಿಕೆಯವರಿಗೆ ಬೆದರಿಸಲಾಗುತ್ತೆ, ಆ ತಂಡದಲ್ಲಿ ಇದ್ದಂತ ಓರ್ವ ರಿಪೋರ್ಟರ್ನ ಕೊಲೆಯನ್ನ ಕೂಡ ಮಾಡಲಾಗುತ್ತೆ, ಓರ್ವ ಜರ್ನಲಿಸ್ಟ್ ಕೊಲೆ ಕೂಡ ಆಗತ್ತೆ. ಆದ್ರೆ ಪತ್ರಿಕೆಯವರು ಸುಮ್ಮನೆ ಇರೋದಿಲ್ಲ, ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆಗ ಏನಾಗುತ್ತೆ ಅಂದ್ರೆ ಫೋಟೋ ಸ್ಟುಡಿಯೋದಿಂದ ಯಾವ್ದ್ಯಾವ್ದೋ ರೂಪದ ಮೂಲಕ ಒಂದಷ್ಟು ಫೋಟೋಗಳು ಕೂಡ ಹೊರಗಡೆ ಲೀಕ್ ಆಗೋದಿಕ್ಕೆ ಆರಂಭ ಆಗಿಬಿಡುತ್ತೆ. ಆಗ ಸಂತ್ರಸ್ತ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೇಗಾಗ್ಬೇಡ, ಒಂದಷ್ಟು ಸಂತ್ರಸ್ತ ಹೆಣ್ಣು ಮಕ್ಕಳು ಊರನ್ನೇ ಬಿಟ್ಟು ಹೋಗ್ಬಿಡ್ತಾರೆ, ಒಂದಷ್ಟು ಮಂದಿ ಪ್ರಾಣ ಕಳ್ಕೊಳ್ಳುವ ಹಂತಕ್ಕೆ ಹೋಗ್ಬಿಡ್ತಾರೆ, ಒಂದಷ್ಟು ಮಂದಿ ಬದುಕಿದ್ದು ಸತ್ತ ರೀತಿಯಲ್ಲಿ ಪ್ರತಿ ಕ್ಷಣ ನರಕವನ್ನ ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಆರಂಭದಲ್ಲಿ ಪ್ರಕರಣ ಸಂಬಂಧಪಟ್ಟ ಹಾಗೆ ಪೊಲೀಸರು ನಿಷ್ಕ್ರಿಯತೆಯನ್ನ ತೋರ್ತಾರೆ. ಅದಾದ ಬಳಿಕ ಪೊಲೀಸರು ಆಕ್ಟಿವ್ ಆಗ್ತಾರೆ. ಆದ್ರೆ ಅಷ್ಟರ ಒಳಗಾಗಿ ಇವರೆಲ್ಲರೂ ಕೂಡ ತಮ್ಮ ಧಾರ್ಮಿಕತೆಯ ಪವರ್ ಏನಿತ್ತು, ನಮ್ಮದೊಂದು ಧಾರ್ಮಿಕ ಕ್ಷೇತ್ರ, ನಾವಿಲ್ಲಿ ಧಾರ್ಮಿಕ ಕ್ಷೇತ್ರದ ಉಸ್ತುವಾರಿಯನ್ನು ವಹಿಸಿರುವಂತ ಕುಟುಂಬ, ನಮ್ಮ ಕುಟುಂಬ ಹಾಗೆ ಹೀಗೆ ಅಂತ ಹೇಳಿ ಸಮಾಜದ ಎದುರುಗಡೆ ಒಂದು ಮುಖವಾಡವನ್ನ ಹಾಕೊಂಡಿದ್ರಲ್ಲ, ಅದನ್ನೇ ಪ್ರದರ್ಶನ ಮಾಡೋದಕ್ಕೆ ಹೋಗ್ತಾರೆ ಒಂದ್ ಕಡೆಯಿಂದ. ಮತ್ತೊಂದು ಕಡೆಯಿಂದ ಪೊಲೀಸ್ ಪವರ್, ಬೇರೆ ಬೇರೆ ಏನೇನೋ ಪವರ್ ಎಲ್ಲವನ್ನೂ ಕೂಡ ಬಳಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಅಷ್ಟರ ಒಳಗಾಗಿ ಅಜ್ಮೀರ್ನಲ್ಲಿ, ರಾಜಸ್ಥಾನದಲ್ಲಿ ಪ್ರತಿಭಟನೆ ಆರಂಭ ಆಗಿತ್ತು. ಸಾರ್ವಜನಿಕರಿಂದ ಒತ್ತಡವೂ ಕೂಡ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಅದಾದ ನಂತರ ಒಂದಷ್ಟು ಸಂತ್ರಸ್ತೆಯರು ಕೂಡ ಮುಂದೆ ಬರ್ತಾರೆ. ಆರಂಭದಲ್ಲಿ 30 ಜನ ಏನೋ ಮುಂದೆ ಬರ್ತಾರೆ, ಅದರ ಒಂದು 12 ಜನ ಸಾಕ್ಷಿ ಹೇಳುವ ಹಂತಕ್ಕೆ ಬರ್ತಾರೆ. ಕೊನೆಯದಾಗಿ ಹೋರಾಟವನ್ನ ಮಾಡಿದ್ದು ಕೇವಲ ಇಬ್ಬರು ಮಾತ್ರ. ಇನ್ನುಳಿದಂಥವರು ಫ್ಯಾಮಿಲಿ ಮರ್ಯಾದೆ ಹೋಗುತ್ತೆ ಎನ್ನುವ ಕಾರಣಕ್ಕಾಗಿಯೋ, ನಾವು ಪ್ರಭಾವಿಗಳು ಅಲ್ಲ ಎನ್ನುವಂತ ಕಾರಣಕ್ಕಾಗಿಯೋ, ಇನ್ನು ಬೇರೆ ಬೇರೆ ಕಾರಣಗಳಿಗಾಗಿ ಹಿಂದೆ ಸರಿತಾರೆ. ಯಾಕಂದ್ರೆ ಈ ಫ್ಯಾಮಿಲಿ ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಆಗಿತ್ತು. ಆ ದರ್ಗಾ ಅಂದ್ರೆ ಪವರ್ಫುಲ್ ಆಗಿರುವಂತ ದರ್ಗಾ, ಅದರ ಫ್ಯಾಮಿಲಿ ಅಂದ್ರೆ ತುಂಬಾನೇ ಪವರ್ಫುಲ್ ಆಗಿರುವಂತ ಫ್ಯಾಮಿಲಿ ಅದು. ಈ ಕಾರಣಕ್ಕೆ ತುಂಬಾ ಜನ ಹಿಂದೆ ಸರಿಯುವಂತ ಪರಿಸ್ಥಿತಿಯು ಕೂಡ ಎದುರಾಗಿ ಬಿಡುತ್ತೆ. ಹೆಣ್ಮಕ್ಳು ಈಗ ಅಷ್ಟರ ಮಟ್ಟಿಗೆ ಆತಂಕ ಇರುತ್ತೆ. ಯಾಕಂದ್ರೆ ಹೆಣ್ಮಕ್ಳ ವಯಸ್ಸು 11ರಿಂದ 20ರ ವಯಸ್ಸಿನ ಆಸುಪಾಸಿನ ನಡುವೆ ಇರುತ್ತೆ.
ಅಂತಿಮವಾಗಿ ಪೊಲೀಸ್ ತನಿಖೆ ಆರಂಭ ಆಗುತ್ತೆ. ಒಬ್ಬರೊಬ್ಬರನ್ನೇ ಬಂಧಿಸೋಕೆ ಶುರು ಮಾಡ್ಕೊಳ್ತಾರೆ, ಒಂದಷ್ಟು ಮಂದಿ ಎಸ್ಕೇಪ್ ಆಗ್ತಾರೆ, ತಲೆಮರೆಸ್ಕೊಳ್ತಾರೆ, ಇಂಥದ್ದೆಲ್ಲವೂ ಕೂಡ ಆಗುತ್ತೆ. ಒಂದಷ್ಟು ವರ್ಷಗಳ ಬಳಿಕ ಕೋರ್ಟ್ ತನ್ನ ತೀರ್ಪನ್ನ ಪ್ರಕಟ ಮಾಡುತ್ತೆ. ಆದ್ರೆ ಆರಂಭದಲ್ಲಿ ತೀರ್ಪನ್ನ ಪ್ರಕಟ ಮಾಡಿದಂತ ಸಂದರ್ಭದಲ್ಲಿ ಒಟ್ಟು 18 ಮಂದಿ ಆರೋಪಿಗಳು ಅಂತ ಗುರುತಿಸಲಾಗಿತ್ತು. ಅದರಲ್ಲಿ ಪ್ರಮುಖ ಆರೋಪಿ ಯಾರಿದ್ದ, ಈ ಫಾರೂಕ್ ಎನ್ನುವಂತ ವ್ಯಕ್ತಿ, ಆತನ ಹೆಸರೇ ಇರಲಿಲ್ಲ. ಆತ ತನಗೇನೋ ಆ ಮಾನಸಿಕವಾದಂಥ ಸಮಸ್ಯೆ ಇದೆ ಅಂತ ಹೇಳಿ ಕೋರ್ಟ್ನಲ್ಲಿ ಅದು ಹೇಗೆಗೋ ಪ್ರೂವ್ ಮಾಡಿ ಆತ ಆ ಪ್ರಕರಣದಿಂದ ಹೊರಗಡೆ ಬರುವಂತ ಪ್ರಯತ್ನವನ್ನ ಮಾಡ್ದ. ಅದಾದ ಬಳಿಕ ಟ್ರಯಲ್ ಕೋರ್ಟ್ನಲ್ಲಿ, ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಆತನನ್ನು ಕೂಡ ಈ ಆರೋಪಿಗಳ ಲಿಸ್ಟ್ಗೆ ಸೇರಿಸಲಾಯಿತು. ಇಂಥ ಪ್ರಕ್ರಿಯೆಗಳಲ್ಲೂ ಕೂಡ ಆಯ್ತು. ಈ ರೀತಿಯಾಗಿ ಇನ್ಸಿಡೆಂಟ್ ನಡೀತು. ನಾನು ಆಗ್ಲೇ ಹೇಳಿದ ಹಾಗೆ ಒಂದಷ್ಟು ಸಂತ್ರಸ್ತೆಯರು ಮುಂದೆ ಬರ್ತಾರೆ, ಒಂದಷ್ಟು ಸಂತ್ರಸ್ತೆಯರು ಹಿಂದೇಟನ್ನು ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಈ ರೀತಿ ಎಲ್ಲವೂ ಕೂಡ ನಡೀತಾ ಇತ್ತು. ಎಲ್ಲ ಕಡೆಗಳಲ್ಲೂ ಕೂಡ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಎಲ್ಲವೂ ಕೂಡ ನಡೀತಾ ಇತ್ತು. ಇತ್ತ ಆ ಖದೀಮ್ ಫ್ಯಾಮಿಲಿಯವರು ತಮ್ಮ ಪ್ರಭಾವವನ್ನು ಎಷ್ಟರ ಮಟ್ಟಿಗೆ ಬಳಸೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಬಳಸ್ತಾನೆ ಇರ್ತಾರೆ. ಆರೋಪಿಗಳಿಗೆ ಆರಂಭದಲ್ಲಿ ಶಿಕ್ಷೆ ಪ್ರಕಟ ಆಗುತ್ತೆ. ಅದಾದ ಬಳಿಕ ಮೇಲಿನ ಕೋರ್ಟ್ಗೆ ಹೋಗ್ತಾರೆ. ಅಲ್ಲಿಂದ ಒಂದಷ್ಟು ಜನ ರಿಲೀಸ್ ಆಗ್ತಾರೆ. ರಿಲೀಸ್ ಆಗಿ ಹೊರಗಡೆ ಬರ್ತಾ ಇದ್ದ ಹಾಗೆ ಇಷ್ಟೆಲ್ಲ ಚರ್ಚೆ ಆಗಿತ್ತಲ್ಲ, ಇಷ್ಟೆಲ್ಲ ಆರೋಪ ಕೇಳಿ ಬಂದಿತ್ತಲ್ಲ, ಆಗ ಜನ ಚೀತು ಅನ್ನುವ ಬದಲಾಗಿ ಮತ್ತೆ ಅವರಿಗೆ ನಮಸ್ಕರಿಸೋಕೆ ಶುರು ಮಾಡ್ಕೊಳ್ತಾರೆ, ಮತ್ತೆ ಗೌರವಿಸೋಕು ಕೂಡ ಶುರು ಮಾಡ್ಕೊಳ್ತಾರೆ. ಒಂದಷ್ಟು ಮಾಧ್ಯಮದವರು, ಆಗ ಪತ್ರಿಕೆ ಜಾಸ್ತಿ ಇತ್ತು, ಪತ್ರಿಕೆಯವರು ಅವರ ಬೆಂಬಲಕ್ಕೂ ಕೂಡ ನಿಂತ್ಕೊಂಡು ಬಿಡ್ತಾರೆ. ಇದರ ನಡುವೆಯೂ ಕೂಡ ಒಂದಷ್ಟು ಘಟನೆ ಇದೆಯಲ್ಲ, ನಾವದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗುದಿಲ್ಲ. ಎಂಥವರಿಗೂ ಕೂಡ ಒಂದು ರೀತಿಯಲ್ಲಿ ಮನ ಕಲಕಿ ಬಿಡುತ್ತೆ. ಅಂದ್ರೆ ಈ ಫೋಟೋಗಳೆಲ್ಲವೂ ಕೂಡ ಲೀಕ್ ಆಗುವಂತ ಸಂದರ್ಭದಲ್ಲಿ ಸುತ್ತಮುತ್ತ ಇದ್ದಂತ ಶಾಲೆಯ ವಿದ್ಯಾರ್ಥಿನಿಯರ ಪೋಷಕರು ಆ ಫೋಟೋ ಸ್ಟುಡಿಯೋಗೆ ಹೋಗ್ತಾ ಇದ್ರಂತೆ. ಫೋಟೋವನ್ನ ತೋರಿಸಿ, ನೋಡಿ ಈ ಲಿಸ್ಟ್ನಲ್ಲಿ ನಮ್ಮ ಮಗಳ ಫೋಟೋ ಏನಾದ್ರೂ ಇದೆಯಾ ಅಂತ ಹೇಳಿ. ಅಂದ್ರೆ ಅಷ್ಟರ ಮಟ್ಟಿಗೆ ಅವರಿಗೆ ಆತಂಕ ಶುರುವಾಗ್ಬಿಟ್ಟಿತ್ತು, ನಮ್ಮ ಮಕ್ಕಳು ಇದಕ್ಕೆ ಸಿಕ್ಕಾಕೊಂಡ್ ಬಿಟ್ಟಿದ್ದಾರಾ, ನಮ್ಮ ಮಕ್ಕಳು ಇವರ ಟ್ರ್ಯಾಪ್ ನಲ್ಲಿ ಇದ್ದಾರಾ, ಏನ್ ಕತೆ ಅಂತ ಹೇಳಿ. ಮತ್ತೊಂದು ಕಡೆಯಿಂದ ಒಂದಷ್ಟು ಸ್ಥಳೀಯ ಪತ್ರಿಕೆಯವರಿಗೆ ಫೋಟೋಗಳು ಸಿಗ್ತಾ ಇದ್ವಲ್ಲ, ಪತ್ರಿಕೆಯವರು ಏನ್ ಮಾಡ್ತಾ ಇದ್ರು ಗೊತ್ತಾ? ನಾಚಿಕೆಯನ್ನ ಗೆಟ್ಟಂತವರು ಅಥವಾ ದರಿದ್ರದವರು ಆ ಫ್ಯಾಮಿಲಿಯವರ ಬಳಿ ಅಥವಾ ಸಂತ್ರಸ್ತರ ಬಳಿ ಹೋಗಿ ಅವರಿಗೆ ಆ ಫೋಟೋಗಳನ್ನ ತೋರಿಸಿ ಅವರಿಗೆ ಬ್ಲಾಕ್ ಮೇಲ್ ಮಾಡಿ ಅವರಿಂದ ಹಣ ಪೀಕುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನೊಂದಷ್ಟು ಮಂದಿ ಸಾರ್ವಜನಿಕರಿಗೆ ಈ ಫೋಟೋ ಸಿಗ್ತಾ ಇದ್ದ ಹಾಗೆ ಬ್ಲಾಕ್ ಮೇಲ್ ಮಾಡಿ ಆ ಹೆಣ್ಮಕ್ಳನ್ನ ಅವರು ಬಳಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇಷ್ಟೆಲ್ಲ ಆಗ್ತಾ ಇತ್ತು. ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾನೆ ಇತ್ತು. ಒಮ್ಮೊಮ್ಮೆ ಸಂತ್ರಸ್ತೆಯರು ಕೋರ್ಟ್ನಲ್ಲೂ ಕೂಡ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಎಷ್ಟು ದಿನ ಅಂತ ಈ ರೀತಿಯಾಗಿ ನಾವು ಕೋರ್ಟ್ಗೆ ಅಲೆದಾಡೋದು, ಪ್ರತಿ ಸಂದರ್ಭದಲ್ಲೂ ಬರೋದು, ನಮ್ಮ ಮಾನವನ್ನ ಕಳ್ಕೊಂಡು ನಾವು ವಾಪಸ್ ಹೋಗೋದು, ಹೀಗೆ ಆದ್ರೆ ಏನ್ ಕತೆ ಅಂತ ಹೇಳಿ ಏನಾಗ್ತಿತ್ತು, ಒಮ್ಮೆ ಕೆಳ ಹಂತದ ನ್ಯಾಯಾಲಯ ತೀರ್ಪು ಕೊಡ್ತಾ ಇತ್ತು, ಇವರು ಮತ್ತೆ ಮೇಲಿನ ಕೋರ್ಟ್ ಹೋಗ್ತಾ ಇದ್ರು, ಜಾಮೀನು ಪಡಿತಾ ಇದ್ರು, ಮತ್ತೆ ಅದಕ್ಕೆ ಮತ್ತೆ ಮೇಲೆ ಹೋಗ್ತಾ ಇದ್ರು, ಮತ್ತೆ ರಿಲೀಸ್ ಆಗೋದು, ಇಂಥ ಪ್ರಕ್ರಿಯೆಗಳೆಲ್ಲವೂ ಕೂಡ ಆಗ್ತಾನೆ ಇತ್ತು. ಆರಂಭದಲ್ಲಿ 18 ಅಪರಾಧಿಗಳಿದ್ರು. ಅದರಲ್ಲಿ ಆರಂಭಿಕ ಅಂತಲೇ ಒಂದಷ್ಟು ಮಂದಿಗೆ ಶಿಕ್ಷೆ ಆಯ್ತು. ಶಿಕ್ಷೆಯನ್ನ ಅನುಭವಿಸೋರು ಜೈಲಿಂದಲೂ ಕೂಡ ರಿಲೀಸ್ ಆಗ್ಬಿಟ್ರು. ಅದರಲ್ಲಿ ಓರ್ವ ವ್ಯಕ್ತಿ ಆತನೇ ಪ್ರಾಣವನ್ನ ಕಳ್ಕೊಂಡು ಬಿಟ್ಟ. ಹೀಗೆಲ್ಲವೂ ಕೂಡ ಆಗ್ತಾ ಇತ್ತು. ಅಂತಿಮವಾಗಿ 2024 ಅಂದ್ರೆ ಕಳೆದ ವರ್ಷ ಆಗಸ್ಟ್ ತಿಂಗಳ ಸಂದರ್ಭದಲ್ಲಿ 18ರಲ್ಲಿ ಕೊನೆಯದಾಗಿ ಆರು ಮಂದಿಗೆ ಜೀವಾವಧಿ ಶಿಕ್ಷೆ ಪ್ರಕಟ ಆಗತ್ತೆ. ಅವ್ರನ್ನ ಹ್ಯಾಂಗ್ ಮಾಡಬೇಕು ಅಂತ ಒತ್ತಾಯ ಕೇಳಿ ಬಂದಿತ್ತು ಸಂತ್ರಸ್ತರ ಪರ ವಕೀಲರಿಂದ, ಆದ್ರೆ ಸಾಧ್ಯ ಆಗ್ಲಿಲ್ಲ. ಜೀವನ ಪರ್ಯಂತ ಅವರಿಗೆ ಜೀವಾವಧಿ ಶಿಕ್ಷೆ, ಅಂದ್ರೆ ಜೀವ ಇರುವವರೆಗೂ ಕೂಡ ಜೈಲಿನಲ್ಲಿ ಕಾಲ ಕಳೆಯುವಂತ ಶಿಕ್ಷೆಯನ್ನ ವಿಧಿಸಲಾಯಿತು. ಆ ಗ್ಯಾಂಗ್ ಒಂದಷ್ಟು ಜನ ಈ ಕಾನೂನಿನಿಂದ ತಪ್ಪಿಸ್ಕೊಂಡ್ರು, ಒಂದಷ್ಟು ಜನರಿಗೆ ಶಿಕ್ಷೆ ಆಯ್ತು. ಒಂದಷ್ಟು ಮಂದಿ ತಮ್ಮ ಪ್ರಭಾವವನ್ನ ಬಳಸಿ ಹೇಗೆಗೋ ಬಚಾವಾಗುವಂತ ಕೆಲಸವೂ ಕೂಡ ಆದ್ರು. ಒಟ್ಟಾರೆಯಾಗಿ 6 ಜನ ಯಾರು ಪ್ರಮುಖರಿದ್ರು ಅವರಿಗೆ ಕಳೆದ ವರ್ಷ ಶಿಕ್ಷೆ ಪ್ರಕಟ ಆಯ್ತು. ಆದ್ರೆ ಶಿಕ್ಷೆ ಪ್ರಕಟ ಆಗಿದ್ದು ಎಷ್ಟು ವರ್ಷಗಳ ಬಳಿಕ? ಬರೋಬ್ಬರಿ 32 ವರ್ಷದ ಬಳಿಕ. ಇವರೆಲ್ಲರೂ ಕೂಡ ಕೃತ್ಯದಲ್ಲಿ ಭಾಗಿಯಾದಂತ ಸಂದರ್ಭದಲ್ಲಿ ಇವರ ವಯಸ್ಸು 30ರ ಆಸುಪಾಸಿನಲ್ಲಿತ್ತು. ಆದ್ರೆ ಶಿಕ್ಷೆ ಪ್ರಕಟ ಆದಂತ ಸಂದರ್ಭದಲ್ಲಿ 60ರ ಆಸುಪಾಸಿಗೆ ಬಂದಾಗ ಹೋಗಿತ್ತು. ಅಲ್ಲಿಯವರೆಗೆ ಆರಾಮಾಗಿ ಇವರೆಲ್ಲರೂ ಕೂಡ ಲೈಫನ್ನ ಲೀಡ್ ಮಾಡಿದ್ರು, ಮತ್ತದೇ ಗೌರವವನ್ನ ಸಂಪಾದನೆ ಮಾಡ್ತಾ ಇದ್ರು, ಮತ್ತದೇ ರೀತಿಯಾಗಿ ತಲೆ ಎತ್ತಿ ಎಲ್ಲ ಕಡೆಗಳಿಗೂ ಕೂಡ ಓಡಾಡ್ತಾ ಇದ್ರು. ಆದ್ರೆ ತಲೆ ತಗ್ಗಿಸುವಂತ ಪರಿಸ್ಥಿತಿ, ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ, ಕಣ್ಣೀರು ಹಾಕುವಂತ ಪರಿಸ್ಥಿತಿ ಎದುರಾಗಿದ್ದು ಆ ಹೆಣ್ಣು ಮಕ್ಕಳ ಕುಟುಂಬಸ್ಥರಿಗೆ ಅಥವಾ ಸಂತ್ರಸ್ತರ ಕುಟುಂಬಸ್ಥರಿಗೆ. ಇವರು ಮಾತ್ರ ಆರಾಮಾಗೆ ಓಡಾಡ್ತಾ ಇದ್ರು. ಇದು ನಮ್ಮ ಕಾನೂನು ವ್ಯವಸ್ಥೆ ಅಥವಾ ಪೊಲೀಸ್ ವ್ಯವಸ್ಥೆಯ ನಿಷ್ಕ್ರಿಯತೆ. ಯಾಕೆ ಶಿಕ್ಷೆ ಲೇಟ್ ಆಯ್ತು ಅಂದ್ರೆ ಪೊಲೀಸರು ಕೂಡ ಆರಂಭದಲ್ಲಿ ಬೇಜವಾಬ್ದಾರಿತನವನ್ನು ತೋರಿದ್ರು, ಸರಿಯಾದ ರೀತಿಯಲ್ಲಿ ಚಾರ್ಜ್ ಶೀಟ್ ಅನ್ನು ಹಾಕ್ಲಿಲ್ಲ, ಸರಿಯಾದ ರೀತಿಯಲ್ಲಿ ಸಾಕ್ಷಿ ಸಂಗ್ರಹವನ್ನು ಕೂಡ ಮಾಡ್ಲಿಲ್ಲ. ಇಂಥ ಎಲ್ಲ ಕಾರಣಗಳಿಗಾಗಿ ಈ ಪ್ರಕರಣ ತುಂಬಾ ವರ್ಷಗಳ ಕಾಲ ಡ್ರ್ಯಾಗ್ ಆಗುವಂತ ಪರಿಸ್ಥಿತಿ ಎದುರಾಗಿಬಿಡ್ತು. ಯಾಕೆ ಇಂದಿಗೂ ಅಜ್ಮೀರ್ ದರ್ಗಾ ಪ್ರಕರಣ ಅಂತ ಕರಿತೀವಿ ಅಂದ್ರೆ ತುಂಬಾ ಜನ ಕೇಳಬಹುದು, ಯಾಕೆ ಇದ್ರಲ್ಲಿ ದರ್ಗವನ್ನ ತಳಕ್ ಹಾಕ್ತಾ ಇದ್ದೀರಿ ಅಂತ ಹೇಳಿ. ಯಾಕಂದ್ರೆ ಆ ದರ್ಗದ ಉಸ್ತುವಾರಿಯನ್ನ ವಹಿಸಿದ ಕುಟುಂಬದ ಸದಸ್ಯರು ಇವರೆಲ್ಲರೂ ಕೂಡ, ಆ ಕಾರಣಕ್ಕಾಗಿ ಅಜ್ಮೀರ್ ದರ್ಗಾ ಪ್ರಕರಣ ಅಂತಲೇ ಹೇಳಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡೋದಕ್ಕಾಗಿ.